ಅವರು ದಾಖಲೆಗಳ ಬಗ್ಗೆ, ಮೈಲಿಗಲ್ಲುಗಳ ಬಗ್ಗೆ ಮಾತಾಡ್ಬೋದು. ಆದರೆ ನನಗೆ ನೀವು ತೋರಿಸದ ಆ ಕಣ್ಣೀರ ಹನಿಗಳು, ಯಾರೂ ನೋಡದ ಆ ಹೋರಾಟಗಳು ಹಾಗೂ ಟೆಸ್ಟ್ ಕ್ರಿಕೆಟ್ಗೆ ನೀವು ತೋರಿದ ಅಪಾರ ಪ್ರೀತಿಗಳೇ ನೆನಪಾಗ್ತಿವೆ. ಇವೆಲ್ಲದಕ್ಕಾಗಿ ನೀವು ಅದೆಷ್ಟನ್ನ ಕಳೆದುಕೊಂಡ್ರಿ ಅಂತ ನಾನು ಬಲ್ಲೆ. ಪ್ರತಿ ಟೆಸ್ಟ್ ಸರಣಿ ಮುಗಿಸಿ ಬರುವಾಗ ನೀವು ಇನ್ನಷ್ಟು ಬುದ್ಧಿವಂತರಾಗಿ, ಇನ್ನಷ್ಟು ವಿನೀತರಾಗಿ ಬರ್ತಾ ಇದ್ರಿ. ನೀವು ಆ ಎಲ್ಲ ಹಂತಗಳಲ್ಲಿ ಬೆಳೀತಾ ಬಂದಿರುವುದನ್ನ ನೋಡೋಕೆ ಸಿಕ್ಕಿದ್ದು ನನ್ನ ಭಾಗ್ಯ. ನೀವು ಟೆಸ್ಟ್ನಲ್ಲೇ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳ್ತೀರಿ ಅಂತ ಅಂದ್ಕೊಂಡೆ, ಆದರೆ ನೀವು ನಿಮ್ಮ ಮನಸ್ಸು ಹೇಳಿದ್ದನ್ನೇ ಮಾಡಿದ್ರಿ. ನನ್ನ ಪ್ರೀತಿಯೇ, ಈ ವಿದಾಯದ ಗೌರವದ ಪ್ರತಿಯೊಂದು ಕ್ಷಣವನ್ನು ನೀವು ಸಂಪಾದಿಸಿದ್ದೀರಿ. ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿಯಾದರೆ ಹೇಳಲು ಹೇಳಿ ಮುಗಿಯದಷ್ಟು ದಾಖಲೆಗಳು, ಗೆಲುವುಗಳು, ಭರ್ಜರಿ ಇನ್ನಿಂಗ್ಸ್ಗಳು ಇನ್ನೂ ಏನೇನೋ ಇದ್ದೇ ಇವೆ. ಆದರೆ ಅವರ ಪತ್ನಿ ಅನುಷ್ಕಾ ಶರ್ಮಾ ಅವರ ಈ ಪ್ರತಿಕ್ರಿಯೆ ಮಾತ್ರ ವಿರಾಟ್ ಕೊಹ್ಲಿಯ ಶ್ರೇಷ್ಠ ಟೆಸ್ಟ್ ಕ್ರಿಕೆಟ್ ಜೀವನಕ್ಕೆ ಸಂದ ಅರ್ಹ ಬಹುಮಾನ ಅಂತಾನೆ ಹೇಳ್ಬೋದು. ಟೆಸ್ಟ್ ಕ್ರಿಕೆಟ್ಗೆ ವಿರಾಟ್ ಕೊಹ್ಲಿ ವಿದಾಯ ಒಂದು ಯುಗದ ಅಂತ್ಯ. ಜಾಗತಿಕ ಕ್ರಿಕೆಟ್ ಕಂಡ ಸಾರ್ವಕಾಲಿಕ ಶ್ರೇಷ್ಠ ಆಟಗಾರರಲ್ಲಿ ಒಬ್ಬರಾದ ವಿರಾಟ್ ಕೊಹ್ಲಿ ಸೋಮವಾರ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಘೋಷಿಸಿದ್ದಾರೆ. ಕಳೆದ 14 ವರ್ಷಗಳ ಕಾಲ ಟೀಂ ಇಂಡಿಯಾದ ಟೆಸ್ಟ್ ತಂಡದ ಅವಿಭಾಜ್ಯ ಅಂಗವಾಗಿದ್ದ ಮತ್ತು ನಾಯಕನಾಗಿ ಅನೇಕ ಐತಿಹಾಸಿಕ ಗೆಲುವುಗಳನ್ನು ತಂದುಕೊಟ್ಟಿದ್ದ ಕೊಹ್ಲಿ ಅವರ ಈ ನಿರ್ಧಾರ ಕ್ರಿಕೆಟ್ ಲೋಕಕ್ಕೆ ಅಚ್ಚರಿ ಮೂಡಿಸಿದೆ. ಆದರೆ ಇದು ತೀರಾ ಅನಿರೀಕ್ಷಿತವೂ ಆಗಿರಲಿಲ್ಲ. ಕ್ರಿಕೆಟ್ ಅಭಿಮಾನಿಗಳು ಮತ್ತು ವಿಶ್ಲೇಷಕರು ಭಾವುಕರಾಗಿದ್ದಾರೆ. ಇತ್ತೀಚೆಗಷ್ಟೇ ಮತ್ತೋರ್ವ ಸೂಪರ್ ಸ್ಟಾರ್ ಆಟಗಾರ ರೋಹಿತ್ ಶರ್ಮಾ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಿಸಿದ ಬೆನ್ನಲ್ಲೇ ಕೊಹ್ಲಿ ಅವರ ಈ ನಿರ್ಧಾರ ಬಂದಿರೋದು ಮಹತ್ವ ಪಡೆದುಕೊಂಡಿದೆ. ವಿರಾಟ್ ಕೊಹ್ಲಿ ಅವರು ತಮ್ಮ ಅಧಿಕೃತ ಸಾಮಾಜಿಕ ಜಾಲತಾಣ ಖಾತೆಗಳ ಮೂಲಕ ನಿವೃತ್ತಿ ನಿರ್ಧಾರವನ್ನು ಪ್ರಕಟ ಮಾಡಿದ್ದಾರೆ. ಇದು ಸುಲಭದ ನಿರ್ಧಾರವಾಗಿರಲಿಲ್ಲ ಅಂತ ಅವರು ಹೇಳಿದ್ದಾರೆ. ತಮ್ಮ ಸಂದೇಶದಲ್ಲಿ, ಕಳೆದ 14 ವರ್ಷಗಳಿಂದ ಟೆಸ್ಟ್ ಕ್ರಿಕೆಟ್ನಲ್ಲಿ ಭಾರತವನ್ನ ಪ್ರತಿನಿಧಿಸಿದ್ದು ನನಗೆ ದೊರೆತ ದೊಡ್ಡ ಗೌರವ. ಈ ಪ್ರಯಾಣ ನನ್ನನ್ನು ಸಾಕಷ್ಟು ಪರೀಕ್ಷಿಸಿದೆ, ರೂಪಿಸಿದೆ ಮತ್ತು ಜೀವನಕ್ಕೆ ಅಗತ್ಯವಾದ ಅನೇಕ ಪಾಠಗಳನ್ನು ಕಲಿಸಿದೆ. ಬಿಳಿ ಜೆರ್ಸಿಯಲ್ಲಿ ಆಡೋದು ಯಾವಾಗಲೂ ವಿಶೇಷ ಅನುಭವ. ಕಠಿಣ ಪರಿಶ್ರಮ, ಸುದೀರ್ಘ ದಿನಗಳು ಮತ್ತು ಯಾರೂ ನೋಡದ ಸಣ್ಣ ಕ್ಷಣಗಳು ನನ್ನಲ್ಲಿ ಅಚ್ಚಳಿಯದೆ ಉಳಿದಿವೆ ಅಂತ ಭಾವುಕರಾಗಿ ಬರೆದುಕೊಂಡಿದ್ದಾರೆ. ಈ ಫಾರ್ಮ್ಯಾಟ್ನಿಂದ ಹೊರಬರ್ತಿರುವುದು ಸುಲಭ ಅಲ್ಲ, ಆದರೆ ಇದು ಸರಿಯಾದ ಸಮಯ ಅಂತ ನನಗೆ ಅನ್ಸುತ್ತೆ. ನಾನು ನನ್ನಿಂದ ಸಾಧ್ಯವಿರುವ ಎಲ್ಲವನ್ನೂ ನೀಡಿದ್ದೀನಿ ಮತ್ತು ಅದರಿಂದ ನಾನು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನದನ್ನ ಪಡೆದಿದ್ದೀನಿ. ಆಟಕ್ಕಾಗಿ ನಾನು ಜೊತೆಗೂಡಿ ಆಡಿದ ಆಟಗಾರರಿಗಾಗಿ ಮತ್ತು ನನ್ನನ್ನ ಬೆಂಬಲಿಸಿದ ಪ್ರತಿಯೊಬ್ಬ ವ್ಯಕ್ತಿಗಾಗಿ ಕೃತಜ್ಞತೆಯ ಹೃದಯದಿಂದ ನಾನು ಹೊರಡ್ತಾ ಇದ್ದೇನೆ. ನನ್ನ ಟೆಸ್ಟ್ ವೃತ್ತಿ ಜೀವನವನ್ನ ನಾನು ಯಾವಾಗಲೂ ಮಂದಹಾಸದೊಂದಿಗೆ ನೆನಪಿಸ್ಕೊಳ್ತೀನಿ ಅಂತ ಕೊಹ್ಲಿ ತಮ್ಮ ಸಂದೇಶದಲ್ಲಿ ತಿಳಿಸಿದ್ದಾರೆ. ಈ ಸಂದೇಶ ವಿರಾಟ್ ಅವರ ಟೆಸ್ಟ್ ಕ್ರಿಕೆಟ್ ಬಗೆಗಿನ ಆಳವಾದ ಬದ್ಧತೆ ಮತ್ತು ಪ್ರೀತಿಯನ್ನ ತೋರಿಸುತ್ತೆ. ಎಲ್ಲಾ ಫಾರ್ಮ್ಯಾಟ್ಗಳಲ್ಲೂ ರಾಜನೇ ಆಗಿದ್ದ ಕಿಂಗ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ ಅನ್ನ ಅತಿಯಾಗಿ ಪ್ರೀತಿಸಿದ್ರು. T20 ಕ್ರಿಕೆಟ್ನಿಂದಾಗಿ ಟೆಸ್ಟ್ ಕ್ರಿಕೆಟ್ನ ಪ್ರಭಾವ, ಜನಪ್ರಿಯತೆ ಕಡಿಮೆ ಆಗ್ತಾ ಇದ್ದಾಗ ಅದನ್ನ ಈವರೆಗೂ ಜೀವಂತವಾಗಿಟ್ಟ, ಜನಪ್ರಿಯವಾಗಿ ಉಳಿಸಿದ ಶ್ರೇಯಸ್ಸಿನ ಬಹುಪಾಲು ವಿರಾಟ್ಗೆ ಹೋಗುತ್ತೆ. ಟೆಸ್ಟ್ ಕ್ರಿಕೆಟ್ನ ಸವಾಲುಗಳು ಮತ್ತು ಅದರಿಂದ ಕಲಿತ ಪಾಠಗಳನ್ನು ಅವರು ಸ್ಮರಿಸಿದ್ದಾರೆ. ತಮ್ಮ ನಿರ್ಧಾರ ವೈಯಕ್ತಿಕವಾದದ್ದು ಮತ್ತು ಸರಿಯಾದ ಸಮಯ ಅಂತ ಅನ್ಸಿದ್ರಿಂದ ತೆಗೆದುಕೊಂಡಿದ್ದಾಗಿ ಸ್ಪಷ್ಟಪಡಿಸಿದ್ದಾರೆ. ವಿರಾಟ್ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳೋಕೆ ಹೊರಟಿದ್ದಾರೆ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದ ಬಳಿಕ ಕ್ರಿಕೆಟ್ ಅಭಿಮಾನಿಗಳೆಲ್ಲರೂ ದುಃಖಿತರಾಗಿದ್ರು. ಆದರೆ ಬಿಸಿಸಿಐ ವಿರಾಟ್ ಅವರಲ್ಲಿ ತಮ್ಮ ನಿರ್ಧಾರವನ್ನ ಮರುಚಿಂತಿಸುವಂತೆ ಹೇಳಿತ್ತು ಅನ್ನೋ ವರದಿಗಳು ಒಂದಿಷ್ಟು ಆಶಾಕಿರಣ ಮೂಡಿಸಿದ್ವು. ಆದರೆ ಈಗ ಕಿಂಗ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಅವರ ಟೆಸ್ಟ್ ವೃತ್ತಿ ಜೀವನ ಸಾಧನೆ ಮತ್ತು ಸ್ಥಿರತೆಯ ಪ್ರತೀಕವಾಗಿದೆ. 2011ರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ತಮ್ಮ ಟೆಸ್ಟ್ ಪದಾರ್ಪಣೆ ಮಾಡಿದಾಗಿನಿಂದ ಅವರು ವಿಶ್ವದ ಅತ್ಯುತ್ತಮ ಬ್ಯಾಟರ್ಗಳಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡರು. ಒಟ್ಟು 123 ಟೆಸ್ಟ್ ಪಂದ್ಯಗಳಲ್ಲಿ ಆಡಿರುವ ಕೊಹ್ಲಿ 46.85ರ ಪ್ರಭಾವಶಾಲಿ ಸರಾಸರಿಯಲ್ಲಿ 9230 ರನ್ ಗಳಿಸಿದ್ದಾರೆ. ಅವರ ಟೆಸ್ಟ್ ಖಾತೆಯಲ್ಲಿ 30 ಭವ್ಯ ಶತಕಗಳು ಮತ್ತು 31 ಅರ್ಧಶತಕಗಳಿವೆ. ಕೊಹ್ಲಿ ಅವರ ವೃತ್ತಿ ಜೀವನದ ಪ್ರಮುಖ ಹೈಲೈಟ್ಗಳಲ್ಲಿ ಅವರ ನಾಯಕತ್ವದ ಅವಧಿ ಎದ್ದು ಕಾಣುತ್ತೆ. 2014ರಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅವರಿಂದ ನಾಯಕತ್ವವನ್ನು ವಹಿಸಿಕೊಂಡ ನಂತರ ಕೊಹ್ಲಿ ಭಾರತ ಟೆಸ್ಟ್ ತಂಡವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ದರು. ಅವರ ನಾಯಕತ್ವದಲ್ಲಿ ಭಾರತ ತಂಡ ವಿಶ್ವದ ನಂಬರ್ 1 ಟೆಸ್ಟ್ ತಂಡವಾಗಿ ಹೊರಹೊಮ್ಮಿತು ಮತ್ತು ಹಲವು ಐತಿಹಾಸಿಕ ಸರಣಿಗಳನ್ನು ಗೆದ್ದುಕೊಳ್ತು. ವಿಶೇಷವಾಗಿ ವಿದೇಶಿ ನೆಲದಲ್ಲಿ ಭಾರತದ ಪ್ರದರ್ಶನ ಕೊಹ್ಲಿ ನಾಯಕತ್ವದಲ್ಲಿ ಗಣನೀಯವಾಗಿ ಸುಧಾರಿಸಿತು. ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಮತ್ತು ದಕ್ಷಿಣ ಆಫ್ರಿಕಾದಂತಹ ದೇಶಗಳಲ್ಲಿನ ಕಠಿಣ ಸವಾಲುಗಳನ್ನು ಮೆಟ್ಟಿ ನಿಂತು ಭಾರತ ತಂಡ ಸರಣಿ ಗೆಲುವುಗಳನ್ನು ಸಾಧಿಸಿತು. ಅವರ ಆಕ್ರಮಣಕಾರಿ ನಾಯಕತ್ವ ಶೈಲಿ ಮತ್ತು ತಂಡದಲ್ಲಿ ಗೆಲ್ಲುವ ಮನೋಭಾವವನ್ನು ತುಂಬಿದ ರೀತಿ ವ್ಯಾಪಕ ಮೆಚ್ಚುಗೆಗೆ ಪಾತ್ರವಾಯಿತು. ನಾಯಕನಾಗಿ 68 ಟೆಸ್ಟ್ ಪಂದ್ಯಗಳಲ್ಲಿ ತಂಡವನ್ನು ಮುನ್ನಡೆಸಿದ ಕೊಹ್ಲಿ 40 ಪಂದ್ಯಗಳಲ್ಲಿ ಗೆಲುವು ಸಾಧಿಸಿದ್ದಾರೆ. ಇದು ಭಾರತೀಯ ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ಅತ್ಯಂತ ಯಶಸ್ವಿ ನಾಯಕತ್ವದ ದಾಖಲೆಯಾಗಿದೆ. ಅವರ ನಾಯಕತ್ವದಲ್ಲಿ ಭಾರತ ಮೊದಲ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ತಲುಪಿತ್ತು. ಬ್ಯಾಟಿಂಗ್ನಲ್ಲಿ ಕೊಹ್ಲಿ ಹಲವು ಸ್ಮರಣೀಯ ಟೆಸ್ಟ್ ಇನ್ನಿಂಗ್ಸ್ಗಳನ್ನು ಆಡಿದ್ದಾರೆ. ಒತ್ತಡದ ಸಂದರ್ಭಗಳಲ್ಲಿ ತಂಡಕ್ಕೆ ಆಸರೆಯಾಗಿ ನಿಂತು ಶತಕಗಳನ್ನು ಸಿಡಿಸೋದು ಅವರ ವಿಶೇಷತೆಯಾಗಿತ್ತು. ಆಸ್ಟ್ರೇಲಿಯಾ ವಿರುದ್ಧ ಅಡಿಲೇಡ್ನಲ್ಲಿ ಗಳಿಸಿದ ಅವರ ಆರಂಭಿಕ ಶತಕಗಳು, ದಕ್ಷಿಣ ಆಫ್ರಿಕಾ ವಿರುದ್ಧ ಪುಣೆಯಲ್ಲಿ ಗಳಿಸಿದ ಅಜೇಯ 254 ರನ್ ಅವರ ವೃತ್ತಿ ಜೀವನದ ಕೆಲವು ಪ್ರಮುಖ ಇನ್ನಿಂಗ್ಸ್ಗಳಾಗಿವೆ. ವಿರಾಟ್ ಕೊಹ್ಲಿ ತಮ್ಮ ಟೆಸ್ಟ್ ವೃತ್ತಿ ಜೀವನದಲ್ಲಿ ಅನೇಕ ದಾಖಲೆಗಳನ್ನು ನಿರ್ಮಿಸಿದ್ದಾರೆ. ಅವುಗಳಲ್ಲಿ ಕೆಲವು ಇಲ್ಲಿವೆ. ನಾಯಕನಾಗಿ ಅತಿ ಹೆಚ್ಚು ಟೆಸ್ಟ್ ಶತಕಗಳು. ನಾಯಕನಾಗಿ 20 ಟೆಸ್ಟ್ ಶತಕಗಳನ್ನು ಗಳಿಸಿದ ಏಕೈಕ ಭಾರತೀಯ ಆಟಗಾರ ವಿರಾಟ್ ಕೊಹ್ಲಿ. ಅತಿ ಹೆಚ್ಚು ದ್ವಿಶತಕಗಳನ್ನು ಬಾರಿಸಿದ ಭಾರತೀಯ. ಟೆಸ್ಟ್ ಕ್ರಿಕೆಟ್ನಲ್ಲಿ 7 ದ್ವಿಶತಕ ಬಾರಿಸಿದ ವಿರಾಟ್ ಭಾರತೀಯ ಆಟಗಾರರಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ಸತತ 4 ಸರಣಿಗಳಲ್ಲಿ ದ್ವಿಶತಕ. ಸತತ 4 ಟೆಸ್ಟ್ ಸರಣಿಗಳಲ್ಲಿ ದ್ವಿಶತಕ ಗಳಿಸಿದ ವಿಶ್ವದ ಏಕೈಕ ಆಟಗಾರ ಅನ್ನೋ ಹೆಗ್ಗಳಿಕೆನೂ ವಿರಾಟ್ ರದ್ದೆ. ಭಾರತೀಯ ನಾಯಕನಾಗಿ ಅತಿ ಹೆಚ್ಚು ಟೆಸ್ಟ್ ಗೆಲುವುಗಳು. 40 ಟೆಸ್ಟ್ ಗೆಲುವುಗಳೊಂದಿಗೆ ಭಾರತದ ಅತ್ಯಂತ ಯಶಸ್ವಿ ಟೆಸ್ಟ್ ನಾಯಕ. ವೇಗವಾಗಿ 7,000, 8,000 ಟೆಸ್ಟ್ ರನ್ಗಳನ್ನು ಗಳಿಸಿದ ಭಾರತೀಯ. ಕಡಿಮೆ ಇನ್ನಿಂಗ್ಸ್ಗಳಲ್ಲಿ ಈ ಮೈಲುಗಳನ್ನು ತಲುಪಿದ ಭಾರತೀಯ ಬ್ಯಾಟ್ಸ್ಮನ್. ನಾಯಕನಾಗಿ ಕ್ಯಾಲೆಂಡರ್ ವರ್ಷದಲ್ಲಿ ಅತಿ ಹೆಚ್ಚು ರನ್. 2018ರಲ್ಲಿ ನಾಯಕನಾಗಿ ಕ್ಯಾಲೆಂಡರ್ ವರ್ಷದಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ದಾಖಲೆ ಕೂಡ ವಿರಾಟ್ ರದ್ದೆ. ಇದಲ್ಲದೆ ಕೊಹ್ಲಿ ಟೆಸ್ಟ್ ಶ್ರೇಯಾಂಕದಲ್ಲಿ ದೀರ್ಘಕಾಲದವರೆಗೆ ಅಗ್ರಸ್ಥಾನವನ್ನು ಅಲಂಕರಿಸಿದ್ರು. ಅವರ ಅತ್ಯದ್ಭುತ ಫಿಟ್ನೆಸ್ ಮಟ್ಟ ಮತ್ತು ಆಟದ ಮೇಲಿನ ಬದ್ಧತೆ ಎಲ್ಲ ಯುವ ಕ್ರಿಕೆಟಿಗರಿಗೆ ಸ್ಫೂರ್ತಿಯಾಗಿದೆ. ವಿರಾಟ್ ಕೊಹ್ಲಿ ಅವರ ಟೆಸ್ಟ್ ಕ್ರಿಕೆಟ್ ನಿವೃತ್ತಿ ಒಂದು ಯುಗ ಅಂತ್ಯಗೊಂಡಂತೆ. ಅವರ ಆಕ್ರಮಣಕಾರಿ ಶೈಲಿ, ಅಸಾಧಾರಣ ಬ್ಯಾಟಿಂಗ್ ಕೌಶಲ್ಯ ಮತ್ತು ನಾಯಕನಾಗಿ ತಂಡಕ್ಕೆ ನೀಡಿದ ಕೊಡುಗೆ ಭಾರತೀಯ ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಡುತ್ತೆ. ಅವರು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ರೂ ಅವರ ಪರಂಪರೆ ಮತ್ತು ದಾಖಲೆಗಳು ಮುಂದಿನ ಪೀಳಿಗೆಯ ಕ್ರಿಕೆಟಿಗರಿಗೆ ಸ್ಫೂರ್ತಿಯಾಗಿ ಉಳಿಯುತ್ತೆ. ಅವರ ಮುಂದಿನ ಏಕದಿನ ಕ್ರಿಕೆಟ್ ವೃತ್ತಿ ಜೀವನದಲ್ಲೂ ಅವರು ಯಶಸ್ಸನ್ನ ಸಾಧಿಸಲಿ ಅಂತ ಹಾರೈಸೋಣ. ಟೆಸ್ಟ್ ಆಟಗಾರನಾಗಿ ಅವರು ದೇಶಕ್ಕೆ, ಕ್ರಿಕೆಟ್ಗೆ, ಅಭಿಮಾನಿಗಳಿಗೆ ನೀಡಿರುವ ಅತ್ಯದ್ಭುತ ಕೊಡುಗೆಗಳಿಗಾಗಿ, ರೋಮಾಂಚನಕಾರಿ ಆಟಕ್ಕಾಗಿ ಅವರಿಗೆ hats off. We will miss you Virat.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.